ಕರ್ತವ್ಯನೂ ಸಹ ನಿಮ್ಮ ಕರ್ತವ್ಯನೂ ಸಹ. ನಾವು ನಿಮ್ಮಿಂದ ಕೇಳೋದು ಏನಪ್ಪಾ ಅಂದ್ರೆ ನಿಮ್ಮ ಸಹಕಾರ. ಈಗ ನಂಜುಂಡೇಗೌಡರು ತಿಳಿಸಿದ ಹಾಗೆ ಈ ಮುಂದಿನ ತಿಂಗಳಲ್ಲಿ ಫ್ರೀಡಂ ಪಾರ್ಕ್ ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯವನ್ನ, ಒಂದು ಬೃಹದಾಕಾರದ ಬೃಹತ್ ಸಮಾವೇಶವನ್ನು ಮಾಡ್ಬೇಕು ಅಂತಿದೀವಿ. ಅದಕ್ಕೆಲ್ಲರೂ ಬರಬೇಕು. ಒಂದ್ ಲಕ್ಷ ಎರಡು ಲಕ್ಷ ಜನ ಬಂದ್ರೆ ಆ ನಮ್ಮ ಕೂಗು ನಮ್ಮ ಕೂಗು ದೆಹಲಿಗೆ ಮುಟ್ಟಬೇಕು. ಮತ್ತೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಡಿ ಸಿ ಎಂ ಇರ್ಬೋದು, ಅವ್ರಿಗೂ ಸಹ ನಾವು ಒಂದು ಮನವಿಯನ್ನು ಕೊಡ್ತೀವಿ, ಅಲ್ಲಿಗೂ ಸಹ ತಲುಪಬೇಕು ಅನ್ನೋ ನಮ್ಮ ವಿಚಾರ ಇದೆ. ಹಾಗೆ ಈ ನಮ್ಮ ಏಳುವರೆ ಸಾವಿರ ಪೆನ್ಷನ್ ಜೊತೆ ಈಗ ಎಲ್ಲೇ ಕರ್ನಾಟಕದಲ್ಲಿ ಐದು ಯೋಜನೆಗಳನ್ನು ಮಾಡಿದ್ದಾರೆ, ಪುಕ್ಕಟ್ಟೆ ಯೋಜನೆಗಳು ಮಾಡಿದ್ದಾರೆ. ನಮ್ಮಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಮತ್ತೆ ಲೇಡೀಸ್ಗೆ ಬಸ್ ಫ್ರೀ ಕೊಡ್ತಾರೆ, ಹೆಂಗಸರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇವೆಲ್ಲ ಯೋಜನೆಗಳ ಜೊತೆ ನಾವು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಾವು ಸೇವೆ ಮಾಡಿ ಕರ್ನಾಟಕ ಅಭಿವೃದ್ಧಿಗೆ ನಾವು ಕೈ ಜೋಡಿಸಿದೀವಿ. ಮತ್ತೆ ಕಾರ್ಮಿಕರು ಕಾರ್ಮಿಕರು ಫ್ಯಾಕ್ಟರಿ ಕೆಲಸ ಮಾಡುವ ಕೈಯನ್ನ ಕಳ್ಕೊಂಡಿದ್ದಾರೆ, ಲೇತಿ ಕೈ ಕೊಟ್ಟಿದ್ದಾರೆ, ಕಾಲುಗಳನ್ನು ಕಳ್ ಇಂತಹ ಇದು ಸ್ಥಿತಿಯಲ್ಲಿ ನೀವು ಸಹ ನಮಗೆ ಸಹಕಾರ ಮಾಡಿ ಒಂದ್ ಎರಡು ಸಾವಿರ ರೂಪಾಯಿಯನ್ನ ಅಡಿಷನಲ್ ಆಗಿ ಕೊಡಿ ಅಂತ ಮನವಿಯನ್ನ ಮಾಡ್ತಾ ಇದೀವಿ. ನಾವು ಸಹ ಕಾಯ್ತಾ ಇದೀವಿ. ಮನವಿಯನ್ನ ನಾನು ಡಿ ಕೆ ಶಿವಕುಮಾರ್ ಕೊಟ್ಟಿದ್ದೀನಿ. ಅವರು ಸಹ ಅವರ ರಾಜಕೀಯ ಒತ್ತಾಟದಲ್ಲಿ ಅವರ ಮುಖ್ಯಮಂತ್ರಿ ಕ್ಷೇತ್ರ ಕುರ್ಚಿಗೆ ಆಕ್ರಮಿಸುವ ನಿಟ್ಟಿನಲ್ಲಿ ಅವರವರ ಕೆಲಸದಲ್ಲಿ ಅವರು ಫ್ರೀ ಆಗಿದ್ದಾರೆ. ನಮ್ಮ ಬಡವರ ಬಗ್ಗೆ, ಪೆನ್ಷನ್ದಾರರ ಬಗ್ಗೆ ಯಾರಿಗೂ ಸಹ ಅದರ ಬಗ್ಗೆ ಅವ್ರಿಗೆ ಕನಿಕರವೂ ಇಲ್ಲ, ಕಣ್ಣು ತಿರುಗಿಸಿ ನೋಡಲ್ಲ. ನಮ್ಮಿಂದ ಅವ್ರಿಗೆ ದುಡ್ಡೇನ್ ಬರಲ್ಲ. ಯಾವನ ದುಡ್ಡು ಕೊಟ್ಟ ಜನಗಳಿಗೆ ಕೆಲಸ ಮಾಡೋದಕ್ಕೆ ರೆಡಿ ಇದ್ದಾರೆ. ನಮ್ಮ ಬಡ ಪೆನ್ಷನ್ದಾರರಿಗೆ ಅವರು ಏನು ಗಮನ ಕೊಟ್ಟಿಲ್ಲ. ಆದ್ರೂ ಸಹ ನಮ್ಮ ನ್ಯಾಷನಲ್ ಎಜುಕೇಶನ್ ಕಮಿಟಿ ಮತ್ತೆ ನಮ್ಮ K S R T C ಕಮಿಟಿಯ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಈ ಐದು ಯೋಜನೆ ಜೊತೆ ನಮಗೂ ಸಹ ಒಂದು ಸೇರಿಸಿ ಕೊಡ್ಲೇಬೇಕು ಅಂತ ನಾನು ಮನವಿನ ಮಾಡ್ತೀನಿ. ಬಟ್ ಅವರು ನಾವು ಕೇಳಿದ ನೋಡೋಣ ಇರಿ ಜಯಣ್ಣ, ನೋಡೋಣ ಇರಿ, ನೋಡೋಣ ಇರಿ, ಸ್ವಲ್ಪ ನಮ್ಮದೇ ತೊಂದರೆಯಲ್ಲಿ ಇದೀವಿ ಅಂತ ತಿಳಿಸ್ತಾ ಇದ್ದಾರೆ. ನಾವು ಸಹ ಅವರಿಗೆ ಅಚ್ಚುಕಟ್ಟಾಗಿ ಮಾತಾಡಿ ಅವರು ಒಂದು ತೀರ್ಮಾನ ಬಂದ ನಂತರ ನಾವು ಹೋಗಿ ಸೇರ್ತೀವಿ. ಅದಕ್ಕೆ ನಮ್ಮ ಜೊತೆ ಏನು ಏಳುವರೆ ಸಾವಿರ ಜೊತೆ ಇಲ್ಲೊಂದು ಕೊಡುವಂತ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೀವಿ. ಇದನ್ನ ಕೊಡಿಸುವ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ನಿಮ್ಗೆ ಇಚ್ಛೆ ಪಡ್ತೀನಿ. ಅಲ್ಲಿ ನ್ಯಾಷನಲ್ ಎಜುಕೇಶನ್ ಕಮಿಟಿಯಲ್ಲಿ ನಿರ್ಮಲಾ ಸೀತಾರಾಮನ್ ನೋಡಿರು, ಹೇಮಮಾಲಿನಿ ನೋಡಿರು, ಮನ್ಸೂರ್ ಮಾಂಡವಿಕೆ ನೋಡಿರು, ಎಲ್ಲರೂ ನೋಡಿದೀವಿ. ಇದ್ರಲ್ಲಿ ನೋಡಿರೋದ್ರಲ್ಲಿ ಏನೂ ಸುಳ್ಳಿಲ್ಲ, ಸತ್ಯ. ಆದ್ರೆ ಅವ್ರು ಯಾಕೆ ಏನು ಅಂತಾರೆ ಮನಸ್ಸು ಬರ್ತಾ ಇಲ್ಲ. ಒಂದು ಸೈನ್ ಮಾಡಿ ಕೊಟ್ರೆ ಆಯ್ತು. ಇಲ್ಲಿ ಮನ್ಸೂರ್ ಮಾಂಡವಿಕ್ಯ ನನಗೆ ಮೂರ್ ಸಾವಿರ ಕೊಡ್ತೀವಿ, ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಯಾವಾಗ ಕೊಡ್ತಾನೋ ಗೊತ್ತಿಲ್ಲ. ನನ್ನ ಅನಿಸಿಕೆ ಏನಂದ್ರೆ ಮನ್ಸೂರ್ ಮಾಂಡವಿಕ್ಯ ಮೂರ್ ಸಾವಿರ ರೂಪಾಯಿ ನಮಗೆ ಏನ್ ಪೆನ್ಷನ್ ಬರ್ತಾ ಇದೆ, ಎರಡ್ ಸಾವಿರ ಬರ್ತಾ ಇದೆ, ಮೂರ್ ಸಾವಿರ ಬರ್ತಾ ಇದೆ, ಒಂದ್ ಸಾವಿರ ಬರ್ತಿದೆ, ಪ್ಲಸ್ ಮೂರ್ ಸಾವಿರ ರೂಪಾಯಿ ಹಾಕಿ ಕೊಟ್ರೆ ಅದಕ್ಕೆ ನನಗೆ ಸದ್ಯಕ್ಕೆ ಇದು ಸಾಕು, ಅನಂತರ ನೋಡ್ಕೋಣ, ಮುಂದಿನ ವೇಳೆ ಮತ್ತೆ ಯೋಜನೆ ಮಾಡೋಣ, ಮತ್ತೆ ಏಳುವರೆ ಸಾವಿರ ಕೇಳೋಣ, ಏಳುವರೆ ಸಾವಿರ ಕೊಟ್ಟ ನಂತರ ಮತ್ತೊಂದು ಆರು ತಿಂಗಳು ಬಿಟ್ಟು ಹದಿನೈದು ಸಾವಿರ ಕೊಡಿ ಅಂತ ಇದು ಮಾಡೋಣ. ನಾವ್ ಇರೋವರೆಗೂ, ನಮ್ಮ ಉಸಿರು ಇರೋವರೆಗೂ ಎಲ್ಲ ಹೋರಾಟವನ್ನು ಮಾಡೋಣ. ಎಲ್ಲರೂ ನಾವು ಒಂದು ಕೇಳೋದು ಇಷ್ಟೇನೆ, ಎಲ್ಲ ಸಂಸ್ಥೆಗಳು, ಎಲ್ಲ ಏನ್ ನಿವೃತ್ತ ನೌಕರ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದೀರಾ. ಇದಕ್ಕೆ ನಾನು ಅತ್ಯಂತ ಅಭಾರಿಯಾಗಿ ಎನ್ ಎ ಸಿ ವತಿಯಿಂದ ತಮಗೆಲ್ಲರೂ ಧನ್ಯವಾದ ಇಚ್ಛೆ ಪಡ್ತೀನಿ. ಎಲ್ಲ ಒಗ್ಗಟ್ಟಾಗಿರೋಣ. ಈ ಎನ್ ಎ ಸಿ ವತಿಯಿಂದ ಮತ್ತೆ ಎಲ್ಲ ಕಾರ್ಮಿಕರಿಗೆ ಏಳು ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಬರುವವರೆಗೂ ನಾವು ಜ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ನೀವು ಸಹ ನಮ್ಮ ಜೊತೆ ಇರ್ಲಿ ಅಂತ ಕೇಳ್ಕೊಂಡು ಅವಕಾಶ ಕೊಟ್ಟಂತ ಎಲ್ಲ ಸದಸ್ಯರಿಗೆ ನಾನು ಅತ್ಯಂತ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.